ನಮಸ್ಕಾರ ಗೆಳೆಯರೆ, ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಟ್ರಾಫಿಕ್ಕು ಈ ರೀತಿಯ ಒಂದು ಬಿಗಡಾಯಿಸೋಕ್ಕೆ ಅತ್ಯಂತ ಪ್ರಮುಖ ಕಾರಣ ನಾಗರಿಕರ ಸಹಭಾಗಿತ್ವ, ನಾಗರಿಕರ ಪ್ರಜ್ಞೆ ಇವತ್ತು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಯಾರು ವಾಹನ ಸಂಚಾರ ಇರ್ತಾರೆ, ಟ್ರಾಫಿಕ್ ರೂಲ್ಸ್ನ ಹಂಡ್ರೆಡ್ಗೆ ಅಟ್ಲೀಸ್ಟ್ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಪಾಲನೆ ಮಾಡಿದ್ರೂ ಸಹ ಇವತ್ತು ಬೆಂಗಳೂರಿನ ಟ್ರಾಫಿಕ್ಕು ಒಂದು ಒಂದು ಮೂಮೆಂಟ್ ಯಾವುದೇ ಜಾಮ್ ಇಲ್ಲದೆ ನಡ್ಕೊಂಡು ಹೋಗುತ್ತೆ. ಇವತ್ತು ಸಂಚಾರ ಯಾರು ಮಾಡ್ತಾಯಿದ್ದಾರೆ, ವಾಹನ ಸಂಚಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರಾಫಿಕ್ ವೈಲೇಷನ್ ಮಾಡ್ತಾಯಿದ್ದಾರೆ. ನಿಮಗೆ ಉದಾಹರಣೆಗೆ ಈ ಕ್ರಾಸ್ ರೋಡ್ಗಳು ಟರ್ನಿಂಗ್ ಮಾಡ್ತಾರಲ್ಲ, ಆ ರೋಡ್ಗಳಲ್ಲಿ ಈ ಆಟೋದವ್ರು ನಿಲ್ಲಿಸ್ಕೊಂಡಿರ್ತಾರೆ, ಕೆಲವೊಂದು ಕಾರ್ಗಳವ್ರು ನಿಂತಿರ್ತಾರೆ, ಈ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳು ನಿಂತಿರ್ತಾರೆ. ಎಷ್ಟೇ ಹಾರನ್ ಹೊಡೆದ್ರೂ ಜಾಗ ಬಿಡಲ್ಲ. ಕೆಲವರು ಲೆಫ್ಟಿಂದ ಓವರ್ಟೇಕ್ ಮಾಡ್ತಾರೆ, ಇನ್ನು ಕೆಲವರು ಹೆಲ್ಮೆಟ್ ಹಾಕಿರಲ್ಲ, ಇನ್ನು ಕೆಲವರು ಸಣ್ಣ ಸಣ್ಣ ಒಂದು ವ್ಯಾಜ್ಯಗಳು ತೊಗೊಂಡು ರಸ್ತೆಗಳಲ್ಲಿ ಜಾಮ್ ಮಾಡಿಕೊಂಡು ಜಗಳ ಮಾಡ್ಕೊಂಡು ನಿಂತಿರ್ತಾರೆ. ಈ ರೀತಿಯ ಅನೇಕ ನಾನಾ ಒಂದು ಅನಾಗರಿಕ ಪ್ರವೃತ್ತಿಗಳಿಂದ ಇವತ್ತು ಸಂಚಾರ ಸಮಸ್ಯೆ ತೀರಾ ಹದಗೆಟ್ಟಕ್ಕೆ ಅತ್ಯಂತ ಪ್ರಮುಖ ಕಾರಣ ಆಗಿದೆ. ನಾಗರಿಕರು ದಯವಿಟ್ಟು, ಬೆಂಗಳೂರಿನ ನಾಗರಿಕರು ತಮ್ಮ ವಾಹನವನ್ನು ಫಸ್ಟು ಯೂಸ್ ಮಾಡುವಾಗ ನಾನು ಯಾವ ಒಂದು ಉದ್ದೇಶಕ್ಕೆ ಯೂಸ್ ಮಾಡ್ತಾ ಇದ್ದೀನಿ, ಆ ಉದ್ದೇಶ ಮಾಡಲೇಬೇಕಾ ಅನ್ನೋದನ್ನು ಫಸ್ಟು ಯೋಚನೆ ಮಾಡಬೇಕಾಗತ್ತೆ. ಅತ್ಯಂತ ಜರೂರಾಗಿದ್ದರೆ ಮಾತ್ರ ವಾಹನಗಳನ್ನ ತೆಗೀರಿ. ಅಡ್ಡಾದಿಡ್ಡಿ ಇವತ್ತು ಯುವಕರುಗಳು ಓಡಾಡ್ತಾ ಇರ್ತಾರೆ, ಪೆಟ್ರೋಲ್ ಹಾಕ್ಸ್ಕೊಂಡು ಅಡ್ಡಾದಿಡ್ಡಿ ಓಡಾಡ್ತಾ ಇರ್ತಾರೆ. ಯಾರಿಗೆ ಗೊತ್ತಿಲ್ಲ, ಗುರಿ ಇರಲ್ಲ, ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋದೇ ಗೊತ್ತಿರಲ್ಲ. ಸುಮ್ಮ ಸುಮ್ಮನೆ ಟೈಮ್ ಪಾಸ್ ಓಡಾಡ್ತಾ ಇರ್ತಾರೆ. ಈ ಟೈಮ್ ಪಾಸ್ ಓಡಾಡ್ತಾ ಇರುವಂತಹ ಜನಗಳ ಸಂಖ್ಯೆ ಕಮ್ಮಿ ಆದರೂ ಸಹ ಇವತ್ತು ಟ್ರಾಫಿಕ್ಕು ಅತ್ಯಂತ ಅತ್ಯಂತ ಒಂದು ಕಮ್ಮಿ ಟ್ರಾಫಿಕ್ ಸಮಸ್ಯೆ ನಿವಾರಣೆ ಆಗೋಕ್ಕೆ ಅದು ಪ್ರಮುಖ ಕಾರಣ. ಪೆಟ್ರೋಲು ಸಹ ಉಳಿಯುತ್ತೆ. ನಾಗರಿಕ ಪ್ರಜ್ಞೆ ಅತ್ಯಂತ ಪ್ರಮುಖವಾದದ್ದು. ನಾಗರಿಕರು ಈ ಟ್ರಾಫಿಕ್ ಸಂಚಾರ ಮುಕ್ತ ಮಾಡೋಕ್ಕೆ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟು ಒಬ್ರಿಗೊಬ್ರು ಸಹಿ ಸಹಕರಿಸ್ಕೊಂಡು ಆದಷ್ಟು ಸಹ ಏನು ಇವತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಅದನ್ನು ಉಪಯೋಗಿಸೋಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕಾಗುತ್ತೆ. ಅತ್ಯಂತ ಅನಿವಾರ್ಯ ಪರಿಸ್ಥಿತಿ ಇದ್ದರೆ ತಮ್ಮ ಸ್ವಂತ ಗಾಡಿಗಳನ್ನ ತೆಗೀರಿ. ಈ ರೀತಿಯ ಒಂದು ಆಮೂಲಾಗ್ರ ಚಿಂತನೆ ಮಾಡಿಕೊಂಡು ಒಂದು ದಿಟ್ಟ ಹೆಜ್ಜೆನಿಟ್ಟಾಗ ನಾಗರಿಕರು ಈ ಟ್ರಾಫಿಕ್ ಸಿಬ್ಬಂದಿಗಳ ಜೊತೆ ಸೇರಿಕೊಂಡು ಕೈ ಜೋಡಿಸ್ಕೊಂಡು ಎಲ್ಲೆಲ್ಲಿ ಅವರಿಗೆ ಟ್ರಾಫಿಕ್ ಅವರವರ ಒಂದು ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಆ ಜಾಮ್ ಪಾಯಿಂಟ್ಗೆ ಏನು ಕಾರಣ ಅನ್ನೋದನ್ನು ಸ್ಥಳೀಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿಕೊಂಡು ಪೊಲೀಸ್ ಇಲಾಖೆಯೂ ಸಹ ಆಯಾ ಒಂದು ವ್ಯಾಪ್ತಿಯಲ್ಲಿ ಈ ಸಂಚಾರ ಸಮಸ್ಯೆನ ಬಗೆಹರಿಸೋಕ್ಕೆ ಕೆಲವೊಂದು ಅಲ್ಲಿಂಥ ಪ್ರಮುಖ ವ್ಯಕ್ತಿಗಳನ್ನ ಸೇರಿಸ್ಕೊಂಡು ಒಂದು ಸಮಿತಿನ ರಚನೆ ಮಾಡಿ ವಾರ ವಾರ ಪ್ರತಿ ಸಭೆಗಳನ್ನ ಮಾಡ್ತಾ ಆ ಒಂದು ಏನೇನು ಅವರ ಒಂದು ವ್ಯಾಪ್ತಿಯಲ್ಲಿ ಆಯಾ ಒಂದು ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಏನೇನು ಲೂಪ್ ಹೋಲ್ಸ್ಗಳಿದೆ ಆ ಲೂಪ್ ಹೋಲ್ಸ್ಗಳು ನಿವಾರಣೆ ಮಾಡಿ ಮಾಡೋ ಮಾಡೋ ಕಡೆ ಗಮನ ಕೊಟ್ಟರೆ ಅಧಿಕಾರಿಗಳು ಮತ್ತು ನಾಗರಿಕರು ಸೇರಿಕೊಂಡು ಟ್ರಾಫಿಕ್ ಸಮಸ್ಯೆಯೂ ಸಹ ಸಾಕಷ್ಟು ಆ, ಬದಲಾವಣೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾಗರಿಕ ಒಂದು ಪ್ರಜ್ಞೆ, ನಾಗರಿಕ ಸಹಭಾಗಿತ್ವ ಅತ್ಯಂತ ಜರೂರಾಗಿ ಈ ಸಂದರ್ಭದಲ್ಲಿ ಬೇಕಾಗಿದೆ. Thank you.